ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯಲ್ಲಿ ಹೇಳ್ತಕ್ಕಂತಹ ಮಾಹಿತಿ ನಿಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ರೋಧಿನಾಮ ಸಂವತ್ಸರದ ಮೀನರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಸ್ನೇಹಿತರೆ, ಈ ವರ್ಷ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಈ ಒಂದು ಮೀನರಾಶಿಯವರಿಗೆ ಈ ವರ್ಷ ಜನ್ಮ ರಾಶಿಯಲ್ಲಿ ರಾಹುವಿನ ಸಂಚಾರ ನಡೀತಾ ಇರುತ್ತೆ. ಸಪ್ತಮ ಭಾವದಲ್ಲಿ ಕೇತುವಿನ ಸಂಚಾರ ನಡೀತಾ ಇರುತ್ತೆ. ವ್ಯಯಸ್ಥಾನದಲ್ಲಿ ಅಂದರೆ ಹನ್ನೆರಡನೆಯ ಮನೆಯಲ್ಲಿ ಹನ್ನೆರಡನೇ ಮನೆ ಅಧಿಪತಿ ಕುಂಭರಾಶಿಯಲ್ಲಿ ಶನಿ ಭಗವಾನ್ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗುರು ಮೇ ಒಂದನೇ ತಾರೀಕಿನ ತನಕ ಮೇಷರಾಶಿಯಲ್ಲಿ ಸಂಚಾರ, ನಂತರ ವೃಷಭ ರಾಶಿಯಲ್ಲಿ ಅಂದರೆ ತೃತೀಯ ಸ್ಥಾನದಲ್ಲಿ ಸಂಚಾರ. ಹಾಗಾದರೆ ಈ ವರ್ಷ ಮೀನರಾಶಿಯವರಿಗೆ ಯಾರ ಬಲ ಇವರನ್ನು ರಕ್ಷಣೆ ಮಾಡುತ್ತೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಈ ರಾಶಿ ಭವಿಷ್ಯ ಅಂತಕ್ಕಂಥದ್ದು ಕೇವಲ ಇಪ್ಪತ್ತು ಭಾಗ ಮಾತ್ರ, ಅಂದರೆ ಇಪ್ಪತ್ತು ಪರ್ಸೆಂಟೇಜ್ ಮಾತ್ರ ಫಲಿತಾಂಶಗಳನ್ನು ಕೊಡ್ತಾ ಹೋಗುತ್ತೆ. ಇನ್ನು ಮಿಕ್ಕಿದ ಎಂಬತ್ತು ಪರ್ಸೆಂಟ್ ಕೂಡ ನಿಮ್ಮ ಸ್ವಜಾತಕ, ನೀವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಯಾವ ಗ್ರಹಗಳು ಎಲ್ಲಿದ್ದಾರೆ, ಯಾವ ದಶಾಭುಕ್ತಿ ನಡೀತಾ ಇರುತ್ತೆ, ಇದರ ಮೇಲೆ ನಮ್ಮ ಜೀವನದಲ್ಲಿ ಕಷ್ಟವಿದೆಯೋ ಅಥವಾ ಸುಖವಿದೆಯೋ ಇದನ್ನು ನಾವು ಜನ್ಮಜಾತಕದಿಂದ ತಿಳ್ಕೊಬೋದು. ಆದರೆ ಈ ಒಂದು ಒಂದು ವೇಳೆ ಒಂದು ವೇಳೆ ನಿಮ್ಮ ಒಂದು ಜನ್ಮಜಾತಕದಲ್ಲಿ ಅದೃಷ್ಟವಶಾತ್ ಒಳ್ಳೆಯ ದಶಾಭುಕ್ತಿ ನಡೀತಾ ಇದ್ದರೆ ಈ ಗೋಚಾರದಲ್ಲಿ ನಮಗೆ ಎಷ್ಟೇ ತೊಂದರೆಗಳು ಬಂದರೂ ಕೂಡ ಅದು ನಮಗೆ ಏನು ನಮಗೆ ಅಪ್ಲೈ ಆಗೋದಿಲ್ಲ, ನಮಗೇನು ತೊಂದರೆ ಮಾಡೋದಿಲ್ಲ. ಗೋಚಾರದಲ್ಲೂ ನಮಗೆ ಗ್ರಹಗಳು ಸರಿ ಇಲ್ಲ, ದಶಾಭುಕ್ತಿನೂ ಚೆನ್ನಾಗಿಲ್ಲ ಅಂತಂದರೆ ತುಂಬ ಕಷ್ಟ ನಷ್ಟಗಳು ಇರುತ್ತೆ. ಹಾಗಾದರೆ ಈ ಒಂದು ಮೀನರಾಶಿಯಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರೋಧಿನಾಮ ಸಂವತ್ಸರದಲ್ಲಿ ಯಾರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ನೋಡೋದೇ ಆದರೆ ಈ ವರ್ಷ ನಿಮ್ಮನ್ನು ಗುರುಗ್ರಹ ರಕ್ಷಣೆ ಮಾಡ್ತಾ ಇದ್ದಾರೆ. ಸರ್, ಹಾಗಾದರೆ ತುಂಬ ತುಂಬ ವಿಡಿಯೋದಲ್ಲಿ ನಾವು ನೋಡಿಬಿಟ್ಟಿದ್ದೀವಿ, ಈ ವರ್ಷ ಗುರುಬಲ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಶನಿ ಕೂಡ ನಮಗೆ ಪ್ರಾಬ್ಲಮ್ ಇದೆ, ಅದು ಈ ಪ್ರಾ ಆ ಗ್ರಹ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮೀನರಾಶಿಯವ್ರಿಗೆ ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ನೋಡಿದರೆ ಗುರು ಕಾಪಾಡ್ತಾರೆ ಅಂತ ಹೇಳ್ತಿದ್ದೀರಾ ಅಂತ ನೀವು ಮನಸ್ಸಲ್ಲಿ ಪ್ರಶ್ನೆ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಮೀನರಾಶಿಯವರಿಗೆ ಮೇ ಒಂದನೇ ತಾರೀಕಿನಿಂದ ಗುರು ಭಗವಾನ್ ಮೂರನೆಯ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ.
ಗುರುವಿಗೆ ವಿಶೇಷವಾಗಿರ್ತಕ್ಕಂತಹ ದೃಷ್ಟಿ ಇದೆ ಅಂತ ನಮಗೆಲ್ಲ ಗೊತ್ತೇ ಇರುತ್ತೆ. ಇಲ್ಲೇನಾಗುತ್ತೆ ಅಂತಂದರೆ ತೃತೀಯ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟು ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಸಪ್ತಮ ದೃಷ್ಟಿಯಿಂದ ನೇರವಾಗಿ ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ನೇರವಾಗಿ ಅಂದರೆ ನವಮ ದೃಷ್ಟಿಯಿಂದ ಲಾಭ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಅವರಿಗೆ ಗುರು ಭಗವಾನಿಗೆ ಪಂಚಮ ದೃಷ್ಟಿ ಇದೆ, ಸಪ್ತಮ ದೃಷ್ಟಿ ಇದೆ, ನವಮ ದೃಷ್ಟಿ ಇದೆ. ಸಪ್ತಮ ದೃಷ್ಟಿಯಿಂದ ನಮಗೆ ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ, ಅಂದರೆ ಒಂಬತ್ತನೇ ಮನೆಯನ್ನು ನೋಡ್ತಾ ಇದ್ದಾರೆ. ಅವರ ಒಂದು ಒಂಬತ್ತನೇ ದೃಷ್ಟಿಯಿಂದ ಹನ್ನೊಂದನೇ ಮನೆಯನ್ನು ನೋಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ನೆನಪು ಇಟ್ಕೊಂಬಿಡಿ, ನಿಮಗೆ ಯಾವುದೇ ಬೇರೆ ಗ್ರಹ ತೊಂದರೆ ಕೊಟ್ಟರೂ ಗುರು ಭಗವಾನ್ ನಿಮಗೆ ನಿಮ್ಮನ್ನು ಈ ವರ್ಷ ಕಾಪಾಡ್ತಾರೆ ಅಂತ ಹೇಳೋದ್ರಲ್ಲಿ ಸಂದೇಹನೇ ಇರೋದಿಲ್ಲ. ನೋಡಿ, ಈ ಒಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೆಚ್ಚಾಗಿ ದೇವರ ಕಾರ್ಯಗಳಲ್ಲಿ ಭಾಗವಹಿಸ್ತೀರ ನೀವು, ಹೆಚ್ಚಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಹೋಗ್ತೀರಾ, ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ತಾ ಹೋಗ್ತೀರಾ. ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ. ಆಮೇಲೆ ಆ ಸ್ವಲ್ಪ ಲಾಭ ಬರ್ತಕ್ಕಂತಹ ಸಾಧ್ಯತೆಯೂ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೀವು ಏನೇ ಕೆಲಸ ಮಾಡಿದ್ರು ಕೂಡ ಚಿಕ್ಕ ಚಿಕ್ಕ ಪ್ರ ಪ್ರಯಾಣದಿಂದ ಆಗಿರ್ಬೋದು ಅಥವಾ ಯಾವುದೋ ಒಂದು ಕೆಲಸದಿಂದ ನಿಮಗೆ ಲಾಭ ಬರ್ತಕ್ಕಂತಹ ಸಾಧ್ಯತೆಗಳು ಈ ವರ್ಷ ಹೆಚ್ಚಾಗಿ ಇರುತ್ತೆ. ಅಂದರೆ ನವಮ ಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಇದ್ದಾಗ ಖಂಡಿತ ಗುರು ಭಗವಾನ್ ಅಂದರೆ ಗುರು ಭಗವಾನ್ ಬಂದು ಕಾಪಾಡೋದಿಲ್ಲ, ಯಾರು ನಿಮ್ಮ ಸ್ನೇಹಿತರು, ನಿಮ್ಮ ಒಂದು ಕುಟುಂಬ ವ್ಯಕ್ತಿಗಳು ಈ ಥರ ನಿಮಗೆ ಧೈರ್ಯ ಹೇಳ್ತಕ್ಕಂತಹ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಆಗ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಆಮೇಲೆ ಇಲ್ಲಿ ಮುಖ್ಯವಾಗಿ ಸತಿಪತಿಯರಲ್ಲಿ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ದಂಪತಿಗಳಿಗೆ ಏನಾದರೂ ತೊಂದರೆ ಇದ್ದ ಪಕ್ಷದಲ್ಲಿ, ಕಲಹಗಳು ಆಗ್ತಾ ಇದ್ದ ಪಕ್ಷದಲ್ಲಿ ಮೇ ಒಂದನೇ ತಾರೀಕಿನಿಂದ ಆ ಕಲಹಗಳು ದೂರ ಆಗ್ತಾ ಹೋಗುತ್ತೆ. ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ನೀವು ಬಾಳೋದಕ್ಕೆ ಪ್ರಯತ್ನ ಪಡ್ತೀರಾ. ಸೊ ಗುರುವಿನಿಂದ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲ, ಗುರು ದೃಷ್ಟಿ ಅಂದರೆ ನಿಮಗೆ ಗುರುಬಲ ಇರೋದಿಲ್ಲ, ಆದರೆ ಅವರು ದೃಷ್ಟಿ ಏನಿದೆ ಆ ಒಂದು ದೃಷ್ಟಿ ನಿಮ್ಮನ್ನು ಕಾಪಾಡ್ತಾ ಹೋಗುತ್ತೆ. ಇದು ಖಂಡಿತ ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ, ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ನಮಗೆ ಗುರುವಿನ ಅನುಗ್ರಹ ಇದ್ದೇ ಇರುತ್ತೆ, ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಆದರೆ ಇಲ್ಲಿ ಏನಾಗುತ್ತೆ, ಜನ್ಮರಾಶಿಯಲ್ಲಿ ರಾಹುವಿನ ಸಂಚಾರ, ಆಮೇಲೆ ಈ ಒಂದು ಯುಗಾದಿ ದಿನ ಜನ್ಮರಾಶಿಯಲ್ಲಿ ರಾಹು, ಸೂರ್ಯ ಮತ್ತು ಚಂದ್ರ, ಶುಕ್ರನ ಸಂಚಾರ ಏನು ನಡೀತಾ ಇದೆ, ಇಲ್ಲಿ ಸ್ವಲ್ಪ ಮಾನಸಿಕವಾಗಿ ಚಂಚಲತ್ವ ಉಂಟಾಗ್ತಾ ಹೋಗುತ್ತೆ. ಮನಸ್ಸು ಎಲ್ಲಂದ್ರಲ್ಲೇ ಹರಿದು ಹೋಗ್ತಕ್ಕಂಥದ್ದು, ಭಯದ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು, ನನಗೇನಾಗುತ್ತೋ ಅಂತಕ್ಕಂತಹ ಭಯ ಭ್ರಾಂತಿ ಹೆಚ್ಚಾಗ್ತಕ್ಕಂಥದ್ದು, ಯಾರೋ ಹೇಳಿದ ಮಾತುಗಳನ್ನು ನಂಬುತ್ತ ನಂಬತಕ್ಕಂಥದ್ದು, ಈ ತರಹ ಒಂದು ಪರಿಸ್ಥಿತಿಗಳು ರಾಹುವಿನಿಂದ ಜನ್ಮರಾಶಿಯಲ್ಲಿ ಹುಟ್ಟಿರ್ ಜನ್ಮರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ರಾಹುವಿನಿಂದ ಆ ಒಂದು ಫಲಿತಾಂಶಗಳು ಸ್ನೇಹಿತರೆ. ಜನ್ಮರಾಶಿಯಲ್ಲಿ ರಾಹು ಬಂದಾಗ ಸ್ವಲ್ಪ ಭಯ ಬ ಬರ್ತಾ ಇರುತ್ತೆ.
ಏನೋ ಕೆಲಸ ಮಾಡ್ತೀವಿ, ಏನೋ ಆಗುತ್ತೆ, ಸೊ ಯಾವುದೋ ಒಂದು ಭ್ರಮೆಯಲ್ಲಿರ್ತಕ್ಕಂಥದ್ದು, ಯಾರಾದರೂ ಹೇಳಿದ್ರೆ ಅದು ನಂಬ್ತಕ್ಕಂಥದ್ದು, ಏನೋ ನಮಗೇನೋ ಆಗ್ಬಿಟ್ಟಿದೆ ಅಂತ ಹೇಳಿದ್ರ ತಕ್ಷಣ ಹೌದು ನನಗೇನೋ ಆಗ್ಬಿಟ್ಟಿದೆ ಅಂತಕ್ಕಂತಹ ಭ್ರಾಂತಿ ನಿಮಗೆ ಕಾಡ್ತಾ ಹೋಗುತ್ತೆ. ಆದರೆ ನಾನು ಕೊನೆಯಲ್ಲಿ ನಿಮಗೆ ಒಳ್ಳೆಯ ಪರಿಹಾರಗಳನ್ನು ನಾನು ನಿಮಗೆ ಹೇಳ್ತೀನಿ, ಅದನ್ನು ಖಂಡಿತ ಮಾಡ್ಕೊಳ್ಳಿ, ತೊಂದರೆ ಇರೋದಿಲ್ಲ. ನೋಡಿ, ನಿಮಗೆ ಗುರುಬ ಗುರು ಗುರುಬಲ ಇಲ್ಲದೇ ಇದ್ದರೂ ಕೂಡ ಗುರುವಿನ ಅನುಗ್ರಹ, ಗುರುದೃಷ್ಟಿ ಬೀಳ್ತಾ ಇರೋದ್ರಿಂದ ನವಮ ಸ್ಥಾನಕ್ಕೆ ಅದೃಷ್ಟವಶಾತ್ ನೀವು ಏನೇ ಕೆ ಒಂದು ಕಷ್ಟದ ಕಾರ್ಪಣ್ಯಗಳಿಂದ ಹೊರಗಡೆ ಬರ್ತೀರಾ, ಅದರಿಂದ ಬಚಾವ್ ಆಗ್ತೀರಾ. ಹಾಗಾದರೆ ಅದಕ್ಕೋಸ್ಕರ ನಿಮಗೆ ಭಯ ಬೇಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜಾಸ್ತಿ ಭಯ ಪಟ್ಕೊಳ್ಳೋಂತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಇನ್ನು ದಂಪತಿಗಳ ಮಧ್ಯೆ ಸುಖ ಎಲ್ಲಾನು ವೃದ್ಧಿ ಆಗ್ತಾ ಹೋಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಹೇಗಿದೆ ಅಂತ ನೋಡೋದೇ ಆದರೆ ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ನಿಮಗೆ ಅದ್ಭುತವಾಗಿರ್ತಕ್ಕಂತಹ ಯಶಸ್ಸು ಸಿಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಈ ವರ್ಷ ಕಂಡು ಬರೋದಿಲ್ಲ. ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಒಂದು ಗುರುಗ್ರಹ ನವಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಅದೃಷ್ಟವಶಾತ್ ನಿಮಗೆ ಯಾವುದೇ ರೀತಿಯಾದಂತಹ ಉದ್ಯೋಗದಲ್ಲಿ ತೊಂದರೆಗಳು ಇರೋದಿಲ್ಲ. ಆಮೇಲೆ ವ್ಯಯಸ್ಥಾನದಲ್ಲಿ ಕೇತುವಿನ ಸಾರಿ ವ್ಯಯಸ್ಥಾನದಲ್ಲಿ ಶನಿಯ ಸಂಚಾರ, ಸಾಡೆ ಸಾತಿ ಶನಿ ಫಸ್ಟ್ ಫೇಸ್ ನಿಮಗೆ ಪ್ರಾರಂಭ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಶನಿಯಿಂದ ಸ್ವಲ್ಪ ಖರ್ಚುಗಳು, ದುಸ್ವಪ್ನ ದುಸ್ವಪ್ನ ಬೀಳ್ತಕ್ಕಂಥದ್ದು, ಎಲ್ಲೋ ಸುತ್ತಾಡ್ಕೊಂಬರೋದು, ಏನೋ ಆಗೋದು. ಸೊ ಈ ಥರ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದು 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 ಅರ್ಧಕ್ಕೆ ನಿಂತ್ಕೊಂಡು ಹೋಗ್ತಕ್ಕಂಥದ್ದು. ಮತ್ತು ಆಮೇಲೆ ಲೇಜಿನೆಸ್ಸು ಅಂದರೆ ಬೆಳಗ್ಗೆ ಬೇಗ ಹೇಳದೇ ಇರ್ತಕ್ಕಂಥದ್ದು, ಉದಾಸೀನತೆ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಇಲ್ಲಿ ನೋಡಿ, ಮುಖ್ಯವಾಗಿ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ತುಂಬ ಓದಿನಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ, ಚೆನ್ನಾಗಿ ಓದ್ಕೋಬೇಕಾಗುತ್ತೆ. ಆದಷ್ಟು ತಂದೆ ತಾಯಿ ಹೇಳಿದ ಮಾತುಗಳನ್ನ ಕೇಳಲೇಬೇಕು, ಇಲ್ಲಾಂದರೆ ನಿಮಗೆ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಮೀನರಾಶಿಗೆ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದ್ದರೂ ಕೂಡ ನಿಮಗೆ ಈ ಒಂದು ಗುರುವಿನ ಅನುಗ್ರಹ ಇರೋದ್ರಿಂದ ಹೊರಗಡೆ ಬರ್ತೀರಾ, ಕಷ್ಟಗಳಿಂದ ಮುಕ್ತಿ ಪಡಿತೀರಾ ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಮೀನರಾಶಿಯವರು ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅಂದರೆ, ಕಾಲಭೈರವೇಶ್ವರ ಆಲಯದಲ್ಲಿ ತೈಲಾಭಿಷೇಕ ಮಾಡಿಸ್ತಾ ಇರಿ. ಅಮಾವಾಸ್ಯೆ, ಭಾನುವಾರ ಸಾಯಂಕಾಲ, ರಾಹುಕಾಲದಲ್ಲಿ ತೈಲಾಭಿಷೇಕ, ಪ್ಯೂರ್ ಉತ್ತಮ ಗುಣಮಟ್ಟದ ಎಳ್ಳೆಣ್ಣೆ, ಅದಕ್ಕೇನು ಮಿಕ್ಸ್ ಮಾಡಿರಬಾರ್ದು, ಅಂತಹ ಎಳ್ಳೆಣ್ಣೆಯನ್ನು ನೀವು ಅಭಿಷೇಕ ಮಾಡಿಸಿ ಕಾಲಭೈರವೇಶ್ವರನಿಗೆ. ಪ್ರತಿ ಶನಿವಾರ ಮಾಡಿಸಿದ್ರು ಓಕೆ, ಅಥವಾ ಒಂದು ಎಂಟು ಶನಿವಾರ ಮಾಡಿಸಿ ಸುಮ್ಮನೆ ಆದ್ರೂ ಓಕೆ, ಅಥವಾ ಭಾನುವಾರ ದಿನ ಸಾಯಂಕಾಲ ರಾಹುಕಾಲದಲ್ಲಿ ಮಾಡಿಸಿದ್ರು ತುಂಬ ಒಳ್ಳೇದಾಗ್ತಾ ಹೋಗುತ್ತೆ. ಆಮೇಲೆ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಬರುತ್ತೆ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿನಿತ್ಯನೂ ಕೂಡ ಶಿವನ ಮಂದಿರದಲ್ಲಿ ನೂರ ಎಂಟು ಸಲ ಹೇಳ್ಕೊಳ್ಳಿ. ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಕೂಡ ನೀವು ಹೊರಗಡೆ ಬರ್ತೀರ, ಅದರಿಂದ ತುಂಬ ಹೊರಗಡೆ ಬರ್ತೀರ. ಆಮೇಲೆ ಒಂದು ಎಂಟು ಶನಿವಾರ ಕರಿ ಉದ್ದಿನ ಬೇಳೆಯನ್ನು, ಅಂದರೆ ಶುಕ್ರವಾರ ಸಾಯಂಕಾಲ ನೆನೆ ಹಾಕಿಬಿಟ್ಟು ಸಾಯಂಕಾಲ ಒಂದು ಕೆ ಜಿ ಒಂದು ಕಾಲು ಕೆ ಜಿಯಷ್ಟು ನೆನೆ ಹಾಕಲೇಬೇಕು. ಏನೋ ಸ್ವಲ್ಪ ಒಂದು ಹಿಡಿ ತೊಗೊಂಡ್ಬಿಟ್ಟು ಮಾಡಬೇಡಿ, ಒಂದು ಕಾಲು ಕೆ ಜಿ ಒಂದು ಎಂಟು ಶನಿವಾರ ಮಾಡಿ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಒಂದು ಕಾಲು ಕೆ ಜಿ ನೆನೆ ಹಾಕಿ ಶನಿವಾರ ಬೆಳಗ್ಗೆ ಎದ್ದ ತಕ್ಷಣ ಕಾಲಭೈರವೇಶ್ವರನ ಒಂದು ಆ ಒಂದು ಗಾಯತ್ರಿ ಮಂತ್ರ ಹೇಳ್ಕೊಂಡ್ಬಿಟ್ಟು ಜನ್ಮ ಜನ್ಮರಾಶಿಯಲ್ಲಿರ್ತಕ್ಕಂತಹ ರಾಹು ದ್ರೋ ದೋಷ ನೀವು ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಏನು ನೀವು ನೆನೆ ಹಾಕಿರ್ತೀರಲ್ಲ ನೀರಲ್ಲಿ ತೆಗೆದು ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಅದಕ್ಕೂ ಪೂಜೆ ಮಾಡಿ ಜನ್ಮರಾಶಿ ರಾಹುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಹಸುವಿಗೆ ತಿನ್ನಿಸೋ ಪ್ರಯತ್ನ ಪಡಿ ಒಂದೆಂಟು ಶನಿವಾರ. ಆಮೇಲೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಸಾಧ್ಯ ಆದಷ್ಟು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ಮಂಗಳವಾರ ರಾಹುಕಾಲ ಬರುತ್ತೆ ಅಲ್ವಾ, ಆ ಸಮಯದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ಒಂದು ಉದ್ದಿನ ಬೆಳೆ, ಉದ್ದಿನಲ್ಲಿ ಅಂದರೆ ಉದ್ದಿನ ವಡೆ ಅಂತ ಕರಿತೀವಿ, ಉದ್ದಿನ ಬೆಳೆಯಲ್ಲಿ ಮಾಡಿರ್ತಕ್ಕಂತಹ ವಡೆಯನ್ನು ಆಹಾರದ ರೂಪದಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡಿ. ಕಾಲಭೈರವೇಶ್ವರ ದೇವರಿಗೂ ಕೂಡ ಉದ್ದಿನ ಬೆಳೆ ವಡೆಯನ್ನು ಉದ್ದಿನ ವಡೆಯನ್ನು ಆಹಾರದ ರೂಪದಲ್ಲಿ ಹಾಕಿ. ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಅದರಿಂದ ಹೊರಗಡೆ ಬರ್ತೀರಾ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತಕರ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆ ಈ ವರ್ಷ ನಿಮಗೆ ಆ ಒಂದು ಗುರುವಿನ ಕೃಪಾ ಕಟಾಕ್ಷ, ಕಾಲಭೈರವೇಶ್ವರನ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ ಅಂತ ನಾನು ಪ್ರಾರ್ಥಿಸುತ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸರ್ವೇ.